ನೀವು ಅಧಿಕಾರ ತ್ಯಾಗ ಮಾಡೋದಕ್ಕೆ ಸಿದ್ಧರಾಗ್ತೀರಾ?
ಅವ್ರು ಕಿತ್ತಾಕರ್ ಕಿತ್ತಾಕೋದು ಚಿಂತೆ. ನಾನ್ ತ್ಯಾಗ ನಾನೇ ಮಾಡ್ಲಿ? ಅವ್ರು ನನ್ನಲ್ಲಿ ಆ ಕೆಪಾಸಿಟಿ ಇದೆ, ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀವಿ, ಇದನ್ನ ಇವರು ಜನಕ್ಕೆ ತಿಳ್ಕೊಳ್ಳೆ ಮಾಡ್ತಾರೆ, ಮೀಡಿಯೇಟ್ ಮಾಡ್ತಾರೆ ಅಂತ ನಾನು ಮಾಡಿದೆ. ಇಟ್ಕೊಂಡು ಇಟ್ಕೊಂಡ್ರಿ. ನನಗೆ ಅನ್ಯಾಯ, ಜನಕ್ಕೆ ಅನ್ಯಾಯ ಆಗ, ಬಡವ್ರಿಗೆ ಅನ್ಯಾಯ ಆಗ್ಬೇಕಲ್ಲ. ನಾನು ಇದನ್ನ ಬರ್ದವನು. ಅಧಿಕಾರ ಇದ್ರು ಆಯ್ತು, ಇಲ್ಲದೆ ಇದ್ರು ಚಿಂತೆ. ಎಲ್ಲಿಗೆ ಬಂತು?
ಈಗ ನಿಮ್ದೇ ಸರ್ಕಾರ ಇದೆಯಲ್ಲ ಸರ್ ನೀವು.
ನಮ್ಮ ಅಪ್ಪನೋ ನನ್ನ ಮಗನೋ ತಪ್ಪು ಮಾಡಿದ್ರೆ ಅದು ತಪ್ಪು ಅಂತ ಹೇಳೋ ಹಕ್ಕು ನನಗಿಲ್ವಾ? ನಮ್ಮ ತಂದೆ ಮಾಡೋದು ತಪ್ಪು ತಪ್ಪೆ, ಮಗನ್ ಮಾಡೋದು ತಪ್ಪು ತಪ್ಪೆ.
ಈ ಬಗ್ಗೆ ನಾವು ಕಳಿಸ್ತಾ ಇದ್ದೀವಿ.
ಅಷ್ಟೇ.
ಈಗ ಮುಖ್ಯಮಂತ್ರಿಗಳು ಇದು ಸರಿ, ತಪ್ಪು ಮಾಡಿದ್ದಾರೆ, ಸರಿ ಇಲ್ಲ ಅಂತ ತಮ್ಮ ವಾದ.
ಮುಖ್ಯಮಂತ್ರಿ ತಪ್ಪು ಮಾಡ್ತಾರೆ? ಏನು ಕಾಂತರಾಜು ಆಯೋಗ ವರದಿ ಇದೆ, ವರದಿ ಮಾಡಿದ್ದಾರೆ ಅಧಿಕಾರಿಗಳು, ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ನನ್ ಮಂತ್ರಿಗಳು. ಅದನ್ನ ಆಧಾರವಾಗಿ ಇಟ್ಕೊಂಡು ಇವ್ರು ಮಾಡೋದು ಬೇಡ ಸ್ವಾಮಿ. ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳೇ, ಎಲ್ಲ ಮಂತ್ರಿಗಳು, MLAಗಳೇ, ಹೊಸ ಸಮೀಕ್ಷೆ ಮಾಡಕ್ಕೆ ಏನ್ ತೊಂದರೆ? ಯಾವ್ಯಾವ ಬಾಬು ಎಷ್ಟೋ ಖರ್ಚಾಗ್ತದೆ, ಸಮೀಕ್ಷೆ ಮಾಡಕ್ಕೆ ಎಷ್ಟು ಖರ್ಚು?
ಮುಖ್ಯಮಂತ್ರಿಗಳು ಬಹಿರಂಗವಾಗಿ ಒಂದು ಮಂತ್ರಿಗಳಿಗೂ ಎಲ್ರಿಗೂ ಹೇಳಿದ್ರೆ ಯಾಕೆ ಯಾರು ಇದುವರೆಗೂ ಯಾರು ಕೊಟ್ಟಿಲ್ಲ?
ನಮ್ಮ ಸಂಘದಲ್ಲಿ ರೆಡಿ ಮಾಡಿದ್ದೀವಿ. ನಮ್ದದು ಇನ್ನೊಂದು ವಿಶೇಷ ಸಭೆ ಕರೆದಿದ್ದೀವಿ. ಅವತ್ತು ಏನೇನು ಪಾಯಿಂಟ್ಗಳಾಗ್ಬೇಕು ಅಂತೆಲ್ಲ ಪಾಯಿಂಟ್ಗಳಾಕಿ ಅಷ್ಟೊಂದು ದಿನಗಳೆಲ್ಲ ವಿಚಾರಗಳು ಅವೆಲ್ಲ ತಗೊಂಡು ಕೊಡೋ ತೀರ್ಮಾನ. ಮೊದಲು ಮುಖ್ಯಮಂತ್ರಿಗೆ ಕೊಟ್ಟು. ಅದಕ್ಕೆ ಅಂತ ಹೇಳ್ತಾ ಇರೋದು, ಯಾರಿಗೂ ಗೊತ್ತಿಲ್ಲ.
ಮಾಡಿ.
ಅದಕ್ಕೆ ಮಾಡಿ, ಮಾಹಿತಿ ಮಾಡಿ, ಸಮೀಕ್ಷೆ ಮಾಡಿ, ನಿಜವಾದ ಸಮೀಕ್ಷೆ ಮಾಡಿ.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅದು ಅವರ
ಸರ್, ಕಾಂತರಾಜು ವರದಿಯ
ಏನು ಹೋಗಿ ನಾನು ನಿಮ್ಮ ಮಾಧ್ಯಮ ಮುಖಾಂತರ ನೋಡಿ, ನಾವು ಅಂಕಿಅಂಶಗಳು ತಗೊಂಡು, ನಾಯಕರುಗಳು, ಲೀಡರ್ಗಳು, ಮಂತ್ರಿಗಳು ಮಾತಾಡ್ತಾ ಇರೋ ಅಂಕಿಅಂಶಗಳು ತಗೊಂಡು, ಇವೆಲ್ಲ ತಗೊಂಡು ಅದರ ಆಧಾರದ ಮೇಲೆ ಮಾತಾಡ್ತಾರೆ. ಅವ್ರು ಹೇಳ್ಬೋದು, ನಾವು ಅನಿಸ್ತಾ ಇಲ್ಲ ಅನ್ಯಾಯ ಅಂತ ಹೇಳಿದ್ದು. ಇದೇ ಉದಾಹರಣೆ ಕೊಟ್ರಲ್ಲ, ಇದು ಅನ್ಯಾಯ ಅಲ್ವಾ? ನನ್ನ ಅಂದಾಜು ಪ್ರಕಾರ ಇವತ್ತು ಒಕ್ಕಲಿಗ ಸಮುದಾಯ ರಾಜ್ಯದಲ್ಲಿ 1 ಕೋಟಿ ಹೆಚ್ಚಿಗಿದೆ ಜನಸಂಖ್ಯೆ. ಸಮೀಕ್ಷೆ ಮಾಡ್ಲಿ. ಇವತ್ತು ನಿಮ್ಮ ಪತ್ರಿಕೆ ಸ್ನೇಹಿತರು ಮುಂದೆ, ನೀವು ನಮ್ಮ ಅಣ್ಣ ತಮ್ಮಂದಿದ್ದಂಗೆ, ನೀವು ಮುಂದೆ ಒಂದು ಚಾಲೆಂಜ್ ಮಾಡ್ತೀನಿ. ಸರಿ ಸುಮಾರು ಹತ್ತತ್ರ 1 ಕೋಟಿ ಒಕ್ಕಲಿಗ ಸಮುದಾಯ ಜನಸಂಖ್ಯೆ ಬರ್ತಾ ಇದ್ದಾರೆ ನೋಡಿ. 2011ರಲ್ಲಿ ಇವರು 61 ಲಕ್ಷ ಕೊಡ್ತಾರೆ.
2011ರಲ್ಲಿ 61 ಲಕ್ಷ ಒಕ್ಕಲಿಗ ಸಮುದಾಯ ಅಂತ ಕೊಡ್ತಾರೆ. ಲಿಂಗಾಯತರು 72 ಲಕ್ಷ ಅಂತ ಕೊಡ್ತಾರೆ. ಎಷ್ಟು ಪರ್ಸೆಂಟ್ ರೈಸ್ ಆಗಿರಲ್ಲ ಸ್ವಾಮಿ? ಆ ಲೆಕ್ಕದಲ್ಲೇ ತಗೊಳ್ಳಿ. ಆಮೇಲೆ ಸರ್ಕಾರ ಕೊಟ್ಟರು ಅಂಕಿಅಂಶಗಳು 5 ಲಕ್ಷ 90, 5 ಕೋಟಿ 90 ಲಕ್ಷ ಜನಸಂಖ್ಯೆ ಕರ್ನಾಟಕ ರಾಜ್ಯದ ಅಂತ ಪತ್ರಿಕೆಯಲ್ಲಿ ಬರ್ತಾನೆ ಇದೆ. ಎಲ್ಲ ಬರೋದೇನೋ 7 ಕೋಟಿ ಕನ್ನಡಿಗರು, 7 ಕೋಟಿ ಜನಸಂಖ್ಯೆ. ಈಗ 1 ಕೋಟಿ, 1.25 ಕೋಟಿ ಎಲ್ಲೋ ಜನಸಂಖ್ಯೆ? ಇದನ್ನ ನಾವು ಕೇಳ
ಅಣ್ಣ, ಒಕ್ಕಲಿಗ ಮತ್ತು ಲಿಂಗಾಯತ.
7 ಕೋಟಿ ಅಂತ ಎಲ್ಲರೂ ಹೇಳುತ್ತೆ ತಲೆಗೆ. ಅದೇ ಹೇಳಿದ್ರು ಸ್ನೇಹಿತರು ಕೇಳಿದ್ರು, ಎಲ್ಲ ಅಂದಾಜು ಸಮೀಕ್ಷೆ ಅಂದಾಜಲ್ಲಿ ಹೇಳ್ತಾರೆ. ಅದಕ್ಕೇನಪ್ಪ, ಎಲ್ಲ ನಿಖರವಾಗಿ ಗೊತ್ತಾಗುತ್ತೆ. ವೈಜ್ಞಾನಿಕವಾಗಿ ಆಧಾರ ಸಮೇತವಾಗಿ ರೆಕಾರ್ಡ್ ಮಾಡಿಕೊಂಡು ಯಾವ್ಯಾವ ಜಾತಿ ಎಷ್ಟಿದೆ ಎಲ್ಲ ಕ್ಲಿಯರ್ ಆಗುತ್ತದ. ಯಾವ ಜಾತಿ ಗೊಂದಲ ಇರಲ್ಲ.
ನಿಮ್ ಪ್ರಕಾರ ಮತ್ತೆ ಸಮೀಕ್ಷೆ ಮಾಡೋದಾದ್ರೆ ಅಧ್ಯಕ್ಷರನ್ನ ಯಾವ ಸಮುದಾಯದವ್ರು ಮಾಡ್ಬೇಕು? ಅಧ್ಯಕ್ಷರ ಗೊಂದಲ ಇರಲ್ಲ ಅಂತ. ಈ ಕಾಂತರಾಜು ಆಯೋಗದ ಒಂದು ವರದಿನೂ ಒಪ್ತಾ ಇಲ್ಲ. ಹೊಸದಾಗಿ ಮಾಡೋದಾದ್ರೆ ಯಾವ ಸಮುದಾಯದ ಅಧ್ಯಕ್ಷರನ್ನ ಮಾಡ್ಬೇಕು?
ಯಾವ ಸಮುದಾಯದ ಅಧ್ಯಕ್ಷರು ಅಂತ ಇಲ್ಲಿ ಪ್ರಶ್ನೆ ಬರಲ್ಲ. ಯಾವ ಸಮುದಾಯದವ್ರು ಸರ್ಕಾರ ವಿಚಾರ. ನಮ್ಮ ಅಂದಾಜ್ ಪ್ರಕಾರ ಒಂದು ಸಮಿತಿ ಮಾಡಲಿ. ನಿವೃತ್ತ ಸಚಿವಾಲಯ ನ್ಯಾಯವಾದಿಗಳು ಇರ್ತಾರೆ, ಜಂಟಿನಿ ಇರ್ತಾರೆ, ಯಾವುದೇ ಜಾತಿಯಲ್ಲಿ ಇರಲಿ ಅವ್ರ ಹಿನ್ನೆಲೆ ಇರುತ್ತೆ. ಹಿನ್ನೆಲೆ ನೋಡ್ಕೊಂಡು ಒಂದು ಅಧಿಕಾರಿಗಳು ಎಲ್ಲ ಜಾತಿಗಳು ರಾಜಕಾರಣಿಗಳು ಸೇರ್ಕೊಂಡು ಹೋಗ್ಬೇಕಾದ್ರೆ ಮಾಡಿ ಒಂದು ಸಮಿತಿ ಮಾಡಲಿ.
ಕಾಂತರಾಜು ಅಣ್ಣ, ಕಾಂತರಾಜು ಆಯೋಗದ ವರದಿ ಮಾಡುವಾಗ್ಲೂ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು, ವಿಎಗಳು ಇವರೇ ಕೆಲಸ ಮಾಡೋ.